ಅಲ್ಲ, ಈ ಧ್ರುವಂತ್ ಅವ್ರಿಗೆ ಹುಚ್ಚನ ಏನಾದ್ರು ಕಚ್ಬಿಟ್ಟಿದಾನ ಅಂತ. ಯಾಕಂದ್ರೆ ಮುಂಚೆ ಚೆನ್ನಾಗಿದ್ರು, ಸೀಕ್ರೆಟ್ ರೂಮ್ಗೆ ಹೋದಾಗಿಂದ ಧ್ರುವಂತ್ ವರ್ಸಸ್ ಗಿಲ್ಲಿ ನಟ ಹೊಸ ವರ್ಷದ ಮೊದಲನೇ ದಿನನೇ ಇವರಿಬ್ರು ಜಗಳ ಶುರು ಆಗೋಯ್ತು. ಇನ್ನ ವರ್ಷ ಬಿಡಿ ಕಿತಾಡ್ತಾನೆ ಇರ್ತಾರೆ ಅನ್ಸುತ್ತೆ. ಅಲ್ಲ, ಯಾಕೆಂದ್ರೆ ಅದಕ್ಕಿಂತ ಮುಂಚೆ ಚೆನ್ನಾಗೇ ಇದ್ರು ಅಲ್ಪ ಸ್ವಲ್ಪ, ಈಗಂತೂ ಫುಲ್ ನೆತ್ತಿಗೇರ್ಬಿಟ್ಟಿದೆ. ಬಿಗ್ ಬಾಸ್ ನನ್ನ ದಯವಿಟ್ಟು ಆಚೆ ಕಳಿಸ್ಬಿಡಿ, ಬಿಗ್ ಬಾಸ್ ನನ್ನ ದಯವಿಟ್ಟು ಆಚೆ ಕಳಿಸ್ಬಿಡಿ ಅಂತ ಹೇಳ್ತಿದ್ದಂತವ್ರು ಈಗ ತೊಡೆ ತಟ್ಟಿ ಮೀಸೆ ತಿರುವಿ ಧ್ರುವಂತ್ ಅವರು ಗಿಲ್ಲಿಗೆ ಚಾಲೆಂಜ್ ಆಗ್ತಾ ಇದಾರೆ. ವಾವ್, ಶಬಾಷ್. ಬಟ್ ಆದ್ರೂ ನನ್ಗೊಂದು ಡೌಟು, ಗಿಲ್ಲಿ ವರ್ಸಸ್ ಧ್ರುವಂತ್ ಇದು ನಿಜವಾಗ್ಲೂ ಸರಿಯಾಗಿರ್ತಕ್ಕಂಥ ಪೈಪೋಟಿನ? ಗಿಲ್ಲಿಗೆ ಧ್ರುವಂತ್ ಅವರು ಸರಿಯಾಗಿರ್ತಕ್ಕಂಥ ಕಾಂಪಿಟೇಟರ್ ಅಂತ ನಿಮ್ಗನ್ಸುತ್ತಾ? ಓಕೆ, ಈಗಷ್ಟೇ ಇವತ್ತಿನ ಎರಡನೇ ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್ ಏನಪ್ಪಾ ಅಂತಂದ್ರೆ, ಹೊಸ ವರ್ಷದ ಸೆಲೆಬ್ರೇಷನ್ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ. ಓ, ಖುಷಿ ವಿಚಾರ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸೆಲೆಬ್ರೇಷನ್ ಅಂತ ಬಂದ್ಮೇಲೆ ಇನ್ನೇನಿರುತ್ತೆ, ಅಲ್ಲೇನು ಜಗಳ ಇರಲ್ಲ, ಎಂಟರ್ಟೈನ್ಮೆಂಟ್ ಇರಲ್ಲ, ಯಾವುದೇ ರೀತಿ ಕಾಮಿಡಿ ಇರಲ್ಲ, ಫನ್ ಇರಲ್ಲ. ಎಲ್ಲರೂ ಕೂಡ ಸಾಂಗ್ ಹಾಕತ್ತಾರೆ, ಡಾನ್ಸ್ ಮಾಡ್ತಾರೆ, ವಿಶ್ ಮಾಡ್ಕೋತಾರೆ, ಹೊಸ ಹೊಸ ಬಟ್ಟೆಗಳನ್ನ ಹಾಕೊಂತಾರೆ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹ್ಯಾಪಿ ನ್ಯೂ ಇಯರ್ ಅಂತಂದೇಳಿ ಕಿರ್ಚಿ ಹೇಳಿ ದಬಾಕೊಂಡ್ ಮಲ್ಕೋತಾರೆ. ಇಷ್ಟು ನಡೆಯುತ್ತೆ ಅಂತ ನೀವ್ ಅನ್ಕೊಂಡಿದೀರಾ, ಆದ್ರೆ ಇಲ್ಲಿ ನಡೆದಿರೋದೇ ಬೇರೆ. ಬಿಗ್ ಬಾಸ್ ಮನೇಲಿ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಟಾಸ್ಕ್ ಅನ್ನ ಪರಿಪೂರ್ಣ ಮಾಡುವಂತ ಬರದಲ್ಲಿ ಗಿಲ್ಲಿ ಧ್ರುವಂತ್ ಅವ್ರ ಹೆಸರನ್ನ ತಗೊಂಡಿದ್ದಾರೆ. ಆಗ ಧ್ರುವಂತ್ ಅವರು ನನ್ನ ಹೆಸರನ್ನ ತಗೋಬೇಡ ಅಂತಂದೇಳಿ ಜಗಳಕ್ ಬೀಳ್ತಾರೆ. ಹಾಗಾದ್ರೆ ಆ ಒಂದು ಟಾಸ್ಕ್ ಯಾವುದು, ಆ ಟಾಸ್ಕ್ ನ ಬಿಗ್ ಬಾಸ್ ಯಾಕೆ ಕೊಟ್ರು, ಏನದು ಟಾಸ್ಕ್, ಆ ಟಾಸ್ಕ್ ಅಲ್ಲಿ ಧ್ರುವಂತ್ ಅವ್ರ ಹೆಸರನ್ನ ಗಿಲ್ಲಿ ಯಾಕೆ ತಗೊಂಡ, ಸೊ ಜಗಳ ಎಲ್ಲಿವರೆಗೂ ಬಂತ್? ಬನ್ನಿ ಅದನ್ನ ಇವತ್ತಿನ ಪ್ರೊಮೋದಲ್ಲಿ ನೋಡ್ಕೊಂಡು ಡಿಸ್ಕಸ್ ಮಾಡೋಣ.
ಹೊಸ ವರ್ಷದ ಸಂಭ್ರಮವನ್ನು ಆಚರಿಸುವ ಸಲುವಾಗಿ ಇಲ್ಲಿ ಇಲ್ಲಿನ ಸದಸ್ಯರು ಆಗು
ಓಕೆ, ನಾನು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಹೊಸ ವರ್ಷದ ಸೆಲೆಬ್ರೇಷನ್ ನಡೀತಾ ಇದೆ, ಪ್ಲಸ್ ಅಲ್ಲಿ ಒಂದು ಟಾಸ್ಕ್ ಅನ್ನ ಬಿಗ್ ಬಾಸ್ ಕೊಟ್ಟಿರ್ತಾರೆ ಅಂತಂದೇಳಿ ಅಶ್ವಿನಿ ಗೌಡ ಅವರು ಅನೌನ್ಸ್ ಮಾಡಿದ್ರು. ಅದನ್ನ ನೀವು ಕೇಳಿಸ್ಕೊಂಡಿರ್ಬೋದು. ಟಾಸ್ಕ್ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ಒಂದೊಂದು ಸಾಂಗ್ ಅನ್ನ ರಚಿಸಬೇಕು. ಅಂದ್ರೆ ಒಂದು ಸಾಂಗ್ ಅನ್ನ ಓನ್ ಕ್ರಿಯೇಟ್ ಮಾಡ್ಬೇಕು. ಅದು ಫನ್ನಿ ಆಗಿರುತ್ತೋ, ಕಾವ್ಯಾತ್ಮಕವಾಗಿರುತ್ತೋ, ಕೇಳೋದಕ್ಕೆ ಇಂಪಾಗಿರುತ್ತೋ, ತಂಪಾಗಿರುತ್ತೋ, ಬ್ಯಾಡ್ ಆಗಿರುತ್ತೋ, ಕೆಟ್ಟದಾಗಿರುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಎಂಟರ್ಟೈನಿಂಗ್ ಆಗಿರ್ಬೇಕು ಅಷ್ಟೇ ಕಾನ್ಸೆಪ್ಟ್. ಸೊ ಒಂದು ಸಾಂಗ್ ಅನ್ನ ರಚಿಸ್ಬೇಕು ಪ್ರತಿಯೊಬ್ರು ಅಂತ ಮೆನ್ಷನ್ ಮಾಡಿದ್ದನ್ನ ಕೇಳ್ಪಟ್ಟೆ. ಸೊ ಇಲ್ಲಿ ಪ್ರತಿಯೊಬ್ರು ಸಾಂಗ್ ಅನ್ನ ಯಾವ್ಯಾವ ರೀತಿ ರೆಡಿ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಕೂಡ ಪ್ರತಿಯೊಬ್ರು ಕೂಡ ಎಷ್ಟು ಕಲರ್ಫುಲ್ ಆಗಿ ರೆಡಿ ಆಗಿದ್ರು ಅಂತಂದೇಳಿ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಲೇಡೀಸ್ ಕಲರ್ ಕಾಗೆಗಳು ನೆಕ್ಸ್ಟ್ ಲೆವೆಲ್ ರೆಡಿ ಆಗಿದ್ದಾರೆ, ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇದೆ. ನಮ್ಮ ರಕ್ಷಿತಾ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬೋದು. ಹೊಸ ವರ್ಷದ ಸೆಲೆಬ್ರೇಷನ್ ಅಲ್ಲಿ ಅವಳು ಹಾಕಿರ್ತಕ್ಕಂಥ sky blue colour dress maybe ಅವಳೇ ಅನ್ಸುತ್ತೆ.
ವನ್ನು ಆಚರಿಸುವ ಸಲುವಾಗಿ ಇಲ್ಲಿ ಇಲ್ಲಿನ ಸದಸ್ಯರು
ಎಸ್, ಸ್ಕೈ ಬ್ಲೂ ಕಲರ್ ಅಲ್ಲಿ ಇರ್ತಕ್ಕಂಥ ರಕ್ಷಿತಾ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದ್ದಾಳೆ. ಹಾಗೆ ಕಾವ್ಯ ಕೂಡ ಹೈಲೈಟ್ ಆಗಿ ಕಾಣಿಸ್ತಾ ಇದ್ದಾಳೆ. ಹಾಗಂತ ನನ್ಗೆ ಇವ್ರಿಬ್ರು ಕೂಡ ಫೇವ್ರೇಟ್ ಅಂತ ಹೇಳಕ್ ಹೋಗ್ಬಿಡಿ. ಸೊ ನಾನು ಇಬ್ರು ಚೆನ್ನಾಗಿ ಕಾಣಿಸ್ತಾ ಇದಾರೆ ಅಂತ ಹೇಳಿದೆ ಅಷ್ಟೇ. ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಏನೆಲ್ಲ ನಡೆದಿದೆ ಅಂದ್ರೆ,
ಆಗು ಹೋಗುಗಳ ಬಗ್ಗೆ ಸಾಂಗ್ ಅನ್ನು ರಚಿಸಬೇಕು.
ದಿನ ಕುಡಿಯೋಜು ಹಾಲು, ಧ್ರುವಂತೋಗಿ ಕ್ಲೀನ್ ಮಾಡಿ ಡೈನಿಂಗು ಹಾಲು.
ನನ್ನ ಹೆಸರು ಬಂದ್ರೆ ಮಾತ್ರ.
ಎಲ್ರ ಬಗ್ಗೆನೂ ಬರೀತಾವೆ.
ಕೇಳಿದ್ರ ಸಾಂಗು ನಾವು ದಿನ ಕುಡಿತೀವಿ ಹಾಲು, ಆ ಧ್ರುವಂತ್ ಅವ್ರೆ ಕ್ಲೀನ್ ಮಾಡಿ ಡೈನಿಂಗು ಹಾಲು, ಇಷ್ಟೇ. ಸೊ ಈ ಎರಡ್ ಲೈನ್ಗೆ ಅಲ್ಲೇ ಮಲಗಿದ್ದಂತ ಊಸ್ ಅಂತಂದೇಳಿ ಪಾಪ ಹೊಸ ವರ್ಷದ ಸೆಲೆಬ್ರೇಷನ್ ಅಲ್ಲಿ ಆ, ಓಡಾಡಿ ಸುಸ್ತಾಗಿ ಮಲಗಿರ್ತಕ್ಕಂತ ಧ್ರುವಂತ್ ಅವ್ರಿಗೆ ಸಿಕ್ಕಾಬಟ್ಟೆ ಉರಿದು ಬಿಟ್ಟಿದೆ. ಸೊ ನನ್ನ ಹೆಸರನ್ನ ತಗೋಬೇಡ ಅಂತಂದೇಳಿ ಹೇಳ್ತಾ ಇದಾರೆ. ನನ್ನ ಹೆಸರನ್ನ ತಗೊಂಡ್ರೆ ಮಾತ್ರ ಅಂತಂದೇಳಿ ಆವಾಜ್ ಆಗ್ತಾ ಇದಾರೆ. ಸೊ ಚೆನ್ನಾಗಿದೆ ಮಜಾ. ಇವರಿಬ್ರು ಫೈಟ್ ಡೇ ಬೈ ಡೇ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಬಟ್ ಎಲ್ಲೋ ಒಂದ್ ಕಡೆ ನನಗೆ ಒಂದು ಸುಳಿವು ಸಿಗ್ತಾ ಇರೋದೇನಪ್ಪ ಅಂತಂದ್ರೆ, ಧ್ರುವಂತ್ ಅವರು ಲಾಸ್ಟ್ ವಾರ ಈ ರೀತಿ ಎಗರಾಡೋದನ್ನ ನೋಡಿ ಎಲ್ಲೋ ಒಂದ್ ಕಡೆ ಸ್ಪಂದನನ್ನೇ, ಅಂದ್ರೆ ಮನೆ ಮಗಳಾಗಿರ್ತಕ್ಕಂಥ ಸ್ಪಂದನನ್ನೇ ಆಚೆ ಹಾಕ್ಬಿಟ್ಟು ಧ್ರುವಂತ್ ಅವ್ರನ್ನೇ ಟಾಪ್ ಫೈವ್ ವರ್ಗೂ ಕರ್ಕೊಂಡ್ ಬರ್ತಾರ ಅಂತಂದೇಳಿ ನನಗೆ ಯಾಕೋ ಒಂದ್ ಕಡೆ ಡೌಟ್ ಬರ್ತಾ ಇದೆ. ಯಾಕೆಂದ್ರೆ ನಾನ್ ಮುಂಚೆ ಗೆಸ್ ಮಾಡಿದ ಪ್ರಕಾರ ಟಾಪ್ ಫೈವ್ ಅಲ್ಲಿ ಗಿಲ್ಲಿ, ಕಾವ್ಯ ಮತ್ತೆ ಧನುಷ್, ರಕ್ಷಿತಾ, ಸೊ ಇವರೆಲ್ಲ ಇದ್ರು. ಬಿಟ್ರೆ ಇನ್ನ ರಾಶಿಕಾ ಆಗಿರ್ಬೋದು, ಇಲ್ಲ ಮ್ಯೂಟಂಟ್ ರಘು ಆಗಿರ್ಬೋದು, ಅಶ್ವಿನಿ ಗೌಡ, ಇವರೆಲ್ಲ ಈಗ ಈ ಈ ಬ್ಯಾಚ್ ಅಲ್ಲಿ ಇರೋರೆ ಒಂದ್ ಐದು ಜನ ಟಾಪ್ ಫೈವ್ ಬರ್ತಾರೆ ಅಂತಂದೇಳಿ ನಾನ್ ಗೆಸ್ ಮಾಡಿದ್ದೆ. ಟು ಬಿ ಆನೆಸ್ಟ್ ನನ್ನ ಮನ್ಸಲ್ಲಿ ಇದ್ದಿದ್ದು ನಾಲ್ಕು ಹೆಸರುಗಳಂತೂ ಗಿಲ್ಲಿ, ಕಾವ್ಯ, ಅಶ್ವಿನಿ ಗೌಡ, ರಕ್ಷಿತಾ, ಈ ನಾಲ್ಕು ಹೆಸರಂತೂ ಇತ್ತು. ಇನ್ನೊಬ್ರು ರಾಶಿಕಾ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಮ್ಯೂಟಂಟ್ ರಘು ಆಗಿರ್ಬೋದು, ಸಾರಿ ಧನುಷ್ ಆಗಿರ್ಬೋದು ಅಂತಂದೇಳಿ. ಬಟ್ ಧ್ರುವಂತ್ ಮತ್ತೆ ಸ್ಪಂದನ ಇಬ್ರನ್ನೂ ಕೂಡ ನನ್ನ ತಲೆಯಲ್ಲಿ ಇಟ್ಕೊಂಡಿರ್ಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಆ ಧ್ರುವಂತ್ ಅವ್ರು ಆಡ್ತಿರ್ತಕ್ಕಂಥ ವಿಚಿತ್ರವಾದ ಒಂದು ಮ್ಯಾನರಿಸಮ್ ನೋಡಿ ನನಗನ್ಸ್ತಿರೋದೇನಪ್ಪ ಅಂತಂದ್ರೆ, because big boss ಮನೇಲಿ ಒಬ್ಬ ಒಳ್ಳೆ ಎಂಟರ್ಟೈನರ್ಸ್ ಬೇಕು. ಅಲ್ಲಿ ಖಾಲಿ ಕುತ್ಕೊಳ್ಳೋಂಥವ್ರು, ಸೈಲೆಂಟ್ ಆಗಿ ಕುತ್ಕೊಳ್ಳೋಂಥವ್ರು, ಗುಮ್ಮನ್ ತರ ಕುತ್ಕೊಂಡು ನಾನು ಒಳ್ಳೆಯವನು, ತುಂಬಾ ಒಳ್ಳೆಯವನು ಅಂತಂದೇಳಿ ಪ್ರೂವ್ ಮಾಡ್ಕೊಳ್ಳೋಂಥವ್ರು ಬೇಡಪ್ಪ ನೀ ನಮ್ಮ ಮನೆಗೆ, ನೀನು ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿ ಟೆಂಪಲ್ ಅಲ್ಲಿ ಹೋಗಿ ಧ್ಯಾನ ಮಾಡ್ಕೊಂಡು ಕುತ್ಕೋ ಅಂತ ಹೇಳ್ತಾರೆ ಹೊರತು ಬಿಗ್ ಬಾಸ್ ಮನೇಲಿ ಅಂತೂ ಇಟ್ಕೊಳ್ಳಲ್ಲ. ಸೊ ಏನಾದ್ರೂ ಒಂದು ವೆರೈಟಿ ಆಗಿರ್ತಕ್ಕಂಥ ಒಂದು ಮ್ಯಾನರಿಸಮ್ ಬೇಕು. ರಕ್ಷಿತಾ ಯಾಕೆ ಇಷ್ಟು ದಿನ ಉಳ್ಕೊಂಡ್ಲು, ಅವಳದೇ ಆದಂತ ಒಂದು ಸ್ಪೆಷಲ್ ಒಂದು ಅಗ್ರೆಸಿವ್ನೆಸ್ ಇದೆ, ಒಂದು ಒಳ್ಳೆ ಆ ಒಂಥರ ಎಂಟರ್ಟೈನ್ ಮಾಡ್ಕೊಂಡು ಓಡಾಡ್ತಿರ್ತಾಳೆ. ಅವಳು ಮಾತಾಡ್ತಕ್ಕಂಥದ್ದಾಗಿರ್ಬೋದು, ಜಗಳ ಆಡ್ತಕ್ಕಂಥದ್ದಾಗಿರ್ಬೋದು, ಯಾರ ಜೊತೆ ಜಗಳ ಆಡ್ಬೇಕಾದ್ರೆ ಮ್ಯಾನರಿಸಮ್ ಆಗಿರ್ಬೋದು, ಇದೆಲ್ಲ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಈ ಧ್ರುವಂತ್ ಅವರು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಗಿಲ್ಲಿನೇ ಯಾಕೆ ಟಾರ್ಗೆಟ್ ಮಾಡ್ಕೊಂಡ್ ಬರ್ತಿದ್ದಾರೆ ಅಂತ ನನಗನ್ಸ್ತಾ ಇದೆ ಅಂತಂದ್ರೆ, ಈ ಗಿಲ್ಲಿ ಸೇಫ್ ಆಗಿದ್ದಾರೆ ಅಂತ ಕೇಳಿದಾಗ ಅಲ್ಲಿ ಬರ್ತಿದ್ದಂತ ಚಪ್ಪಾಳೆಗಳನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಗಿಲ್ಲಿಗಿರ್ತಕ್ಕಂಥ ಒಂದು ವ್ಯಾಲ್ಯೂ ಏನೋ ಗೊತ್ತಾಗಿದೆ. ಸೊ ಗಿಲ್ಲಿಗೆ ನಾನು ಅಪೋಸಿಟ್ ಆಗಿ ಬಿದ್ದೆ ಅಂತಂದ್ರೆ, ಜಗಳಕ್ಕೆ ಬಿದ್ದೆ ಅಂತಂದ್ರೆ, ಸೊ ನಾನು ಕೂಡ ಕೊನೆವರೆಗೂ ಸೇಫ್ ಆಗಿ ಬರ್ತೀನಿ ಅನ್ನೋ ಒಂದು ಒಳ್ಳೆ ಸ್ಟ್ರಾಟಜಿ ಧ್ರುವಂತ್ ಅವ್ರು ಪ್ಲೇ ಮಾಡ್ತಿರೋದು ಡೌಟೇ ಇಲ್ಲ, ಪಕ್ಕ. ಬನ್ನಿ ನೆಕ್ಸ್ಟ್ ಏನಾಗಿದೆ ನೋಡೋಣ.
ತವೆ.
ನೀನ್ ಹಿಂಗೆಲ್ಲ ಆಡಿದ್ರೆ ಅರ್ಧ ಹಾಕ್ಬಿಡ್ತೀನಿ ನಾನು.
ಅರ್ಧಾಕು.
ಒಂದು ಅಸಹ್ಯ ಅವನ್ ಮಾತ್ರ ಇಟ್ಕೊಳಕ್ ಹೇಳಿ.
ಪಸಯ್ಯ ಬೇಡ.
ಓಕೆ, ನೀವು ಇಲ್ಲಿ ಇನ್ನೊಂದನ್ನು ಅಬ್ಸರ್ವ್ ಮಾಡ್ಬೋದು, ಒಂದಷ್ಟು ಡೈಲಾಗ್ಗಳು. ನಾನು ಎಲ್ಲರ ಬಗ್ಗೆ ಬರಿತಾ ಇದ್ದೀನಿ ಅಂತ ಗಿಲ್ಲಿ ಹೇಳ್ದ. ಆ ನಿನ್ನ ಅಸಹ್ಯನ ನಿನ್ನ ಹತ್ರನೇ ಇಟ್ಕೋ, ಅರ್ಧಾಕ್ಬಿಡ್ತೀನಿ ಇಲ್ಲ ಅಂದ್ರೆ ನನ್ನ ಪೇಪರ್ನ ಅಂತಂದೇಳಿ ಧ್ರುವಂತ್ ಅವ್ರು ಹೇಳ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಪೀಕ್ಸ್ ಹೋಗ್ತಾ ಇದಾರೆ ಧ್ರುವಂತ್ ಅವರು ಅಂತ ನನಗೆ ಅನಿಸ್ತಾ ಇದೆ. ಸೊ ಎಷ್ಟರ ಮಟ್ಟ ಪೀಕ್ಸ್ ಹೋಗ್ತಾ ಇದಾರೆ ಅಂತಂದ್ರೆ, ಈ ವಾರದ ಎಂಡಲ್ಲಿ ಸುದೀಪ್ ಸರ್ ಕ್ಯಾಕ್ರಸ್ ತುಪುಕ್ ತುಪುಕ್ ಅಂತ ಉಗಿತಕ್ಕಂತ ಏಕೈಕ ವ್ಯಕ್ತಿ ಧ್ರುವಂತ್ ಅವ್ರು ಆಗಿರ್ತಾರ ಅಂತ ನನಗೆ ಡೌಟ್ ಬರ್ತಾ ಇದೆ. Because ನೀವು ಜಸ್ಟ್ ಯೋಚನೆ ಮಾಡ್ತಾ ಬನ್ನಿ, ಈ ವಾರ ಶುರುವಾದಾಗಿಂದ ಗಿಲ್ಲಿ, ಅಶ್ವಿನಿ ಗೌಡ, ಧ್ರುವಂತ್ ಮೂರು ಜನರ ಒಂದಷ್ಟು ಆಟ ಬಿಟ್ರೆ ಬೇರೆ ಏನೂ ಕೂಡ ಹೈಲೈಟ್ ಆಗಿ ಕಾಣಿಸ್ತಾ ಇಲ್ಲ. ಸೊ ಇದನ್ನೆಲ್ಲೋ ಒಂದ್ ಕಡೆ ನೋಡಿದಾಗ ಮೋಸ್ಟ್ಲಿ ಈ ವಾರದಲ್ಲಿ ಕ್ಯಾಕರ್ಸ್ ತುಪುಕ್ ಅಂತ ಉಗುಳ್ಸ್ಕೊಳ್ಳೋಂಥ ವ್ಯಕ್ತಿ ಧ್ರುವಂತ್ ಅವರಾಗಿರ್ತಾರೆ. ಬಟ್ ಆ ಮಾತನ್ನ ಹೇಳ್ಬಾರ್ದಿತ್ತು. ನಿನ್ನ ಅಸಹ್ಯ ಏನಿದೆ ಅದು ನಿನ್ನ ಹತ್ರ ಇಟ್ಕೋ ಅಂತಂದು ಹೇಳೋದು. ಆಮೇಲೆ ನಿನ್ನೆ ಎಪಿಸೋಡ್ ಅಲ್ಲೂ ಕೂಡ ಅಷ್ಟೇನೆ, ನೀನ್ ನನ್ನ ಹತ್ರ ಮಾತಾಡ್ಬೇಕು ಅಂತಂದ್ರೆ ನೀನು ಏನದು ಸ್ನಾನ ಮಾಡ್ಕೊಂಡ್ ಬಾ, ಫಸ್ಟ್ ಹಲ್ಲುಜ್ಕೊಂಡ್ ಬಾ, ನೀಟಾಗಿ ಬಟ್ಟೆ ಹಾಕೊಂಡು ಆಮೇಲೆ ಬಾ ನನ್ನ ಹತ್ರ ಅಂತ ಹೇಳೋದು. ಸೊ ಇದೆಲ್ಲ ಒಂದ್ ಕಡೆ ಆ ಅವನ ಮೇಲೂ ಇವ್ರು ಕೀಳು ಅನ್ನೋ ತರ ತೋರ್ಸ್ಕೊಳ್ಳೋ ತರ ಇರುತ್ತೆ. ನಾನ್ ತುಂಬಾ ಮೇಲಿದ್ದೀನಿ, ನಾನ್ ತುಂಬಾ ಶ್ರೀಮಂತ ಆ ತರದ್ದೇನೋ, ಅವ್ನ್ ತುಂಬಾ ನೀನ್ ನೀನ್ ಬಡವ ಕಣ, ನಿನ್ ಒಳ್ಳೆ ಸ್ಲಮ್ ತರ ಇದೆಯಾ ಅನ್ನೋ ತರ ಏನೋ ಪೋಟ್ರಿ ಮಾಡೋ ತರ ಅವ್ರ ಮಾತುಗಳಿತ್ತು. ಸೊ ಆ ತರದ ಮಾತುಗಳನ್ನ ಆಡೋಂತ ಅವಶ್ಯಕತೆ ಇರಲಿಲ್ಲ. ಎಲ್ಲರೂ ಕೂಡ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದಾರೆ, ಎಲ್ಲರೂ ಕೂಡ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದಾರೆ, it's okay, ಕಂಟೆಂಟ್ಗೋಸ್ಕರ ಬಡದಾಡ್ತಾ ಇದಾರೆ. ಬಟ್ ತುಂಬಾ ಪೀಕ್ಸ್ ಲೆವೆಲ್ಗೆ ಹೋಗ್ಬಾರ್ದಿತ್ತು. ನಿನ್ನ ಕ್ವಾಲಿಫಿಕೇಶನ್ ಏನು, ನೀನ್ ಯಾವ ನನ್ನ ಜೊತೆ ಮಾತಾಡೋದಕ್ಕೆ forty feet forty thousand feet ಇಂದ ಅಲ್ಲಿ ಕೆಲಸ ಮಾಡ್ದವ್ ನಾನು ಅಂತಂದೇಳಿ ಇದೆಲ್ಲ ಹೇಳೋಂತ ಅವಶ್ಯಕತೆ ಇತ್ತ? ಗ್ಯಾರಂಟಿ ಉಗಿಸ್ಕೋತಾರೆ, ನನಗಂತೂ ಅದು ಕನ್ಫರ್ಮ್, ಅದ್ರಲ್ಲಂತೂ ಡೌಟೇ ಇಲ್ಲ.
ಹೋಯ್ತಾರ ನಿನ್ ಮನೆಗ್ ಬಂದಿಲ್ಲ ಕಣಲೇ.
ನನಗೆ ಅಣ್ಣ ಟ್ರಿಗ್ಗರ್ ಮಾಡ್ಬೇಡ, ಹೋಗು.
ಏ ಏನ್ ಮಾಡ್ತೀಯ ನೀನು?
ಉಗ್ರಲ್ಲಿ ಹೊಡೆಸ ಬಿಡ್ತೀನಿ, ಹೋಗು.
ಏನ್ ಮಾಡ್ತೀಯ? ಓಡಿ.
Big boss.
Okay, respect respect ಕೊಡು ಅಂತಂದು ಹೇಳಿದ್ರು ಅಂತ ಅವ್ರು ಕೇಳ್ತಾರೆ. ಇಲ್ಲಿ ಒಂದು ಅವರೇ ಒಂದು ಮಾತು ಹೇಳಿದ್ರು, ನೀನು ಹೋಗು ಅಂದ ತಕ್ಷಣ ಹೋಗೋದಕ್ಕೆ ನಾನು ನಿನ್ ಮನೆಗೆ ಬಂದಿಲ್ಲ ಕಣಲ್ಲೇ ಅಂತಂದೇಳಿ. ಸೊ ಇದು ಕೂಡ ಎಲ್ಲ ಒಂದ್ ಕಡೆ ರೆಸ್ಪೆಕ್ಟ್ ತೆಗ್ದಂಗೆ ಅಲ್ವಾ? ಸೊ ಇವ್ರು ಯಾವಾಗ ಬೇರೆಯವ್ರು ರೆಸ್ಪೆಕ್ಟ್ ಕೊಡ್ತಾರೋ ಅವಾಗ ಆ ಕಡೆಯಿಂದ ರೆಸ್ಪೆಕ್ಟ್ ಬರುತ್ತೆ. ಬಟ್ ಗಿಲ್ಲಿ ನಿಜವಾಗ್ಲೂ ಮೆಚ್ಚಬೇಕಾಗುತ್ತೆ. ಯಾಕೆ ಗೊತ್ತಾ? ಅಷ್ಟು ಹರ್ಕೊಂಡು ಕೆರ್ಕೊಂಡು ಧ್ರುವಂತವ್ರು ಬಟ್ಟೆ ಹರ್ಕೊಳ್ಳೋ ರೇಂಜ್ ಅಲ್ಲಿ ಅವ್ರು ಕಿತ್ತಾಡೋದಕ್ಕೆ ಬಂದ್ರು ಕೂಡ ಗಿಲ್ಲಿ ಕಾಮಾಗ ಅವ್ರು ಕೌಂಟರ್ ಕೊಡ್ತಾನಲ್ಲ, ಮೆಚ್ಚಬೇಕು. ಅದಕ್ಕೆ ಅಲ್ವಾ ಹೊರಗಡೆ ಅಷ್ಟೊಂದ್ ಜನ ಅಷ್ಟೊಂದ್ ಜನ ಗಿಲ್ಲಿ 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 ಅಂತಂದೇಳಿ ಬ ಬಡ್ಕೋತಾ ಇರೋದು. ಸೊ ಕೊನೆದಾಗಿ ನೀವು ಇನ್ನೊಂದನ್ನು ಅಬ್ಸರ್ವ್ ಮಾಡ್ಬೋದು, ಅಲ್ಲೂ ಕೂಡ ಫನ್ ಕ್ರಿಯೇಟ್ ಮಾಡೋದಕ್ಕೆ ಮಾಡೋದಕ್ಕೆ ಗಿಲ್ಲಿ ಟ್ರೈ ಮಾಡ್ತಾ ಇದ್ದ. ಉಗ್ರಲ್ಲೇ ಹೊಡೆದು ಸಾಯ್ಸಾಕ್ಬಿಡ್ತೀನಿ ಹೋಗ್ ನಿನ್ನ ಅಂತಂದೇಳಿ. ಸೊ ಇವರಿಬ್ರು ಜಗಳ ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ. ಬಿಗ್ ಬಾಸ್ ಮನೇಲಿ ಯಾರು ಕೂಡ ಒಬ್ರಿಗೊಬ್ರು ಹೊಡೆದಾಡಂಗಿಲ್ಲ. ಅಪ್ಪಿ ತಪ್ಪಿ ಹೊಡೆದಾಡಿದ್ರೆ ಅವ್ರು ನೆಕ್ಸ್ಟ್ ಮಿನಿಟ್ ಅಲ್ಲಿ ಬಿಗ್ ಬಾಸ್ ಮನೇಲಿ ಇರಲ್ಲ. ಸೊ ಈ ಒಂದು ಸ್ಟ್ರಾಟಜಿನ ಎಲ್ಲರೂ ಕೂಡ, ಈ ಒಂದು ಪಾಯಿಂಟ್ ಅನ್ನ ಎಲ್ಲರೂ ಕೂಡ ತಲೆಯಲ್ಲಿ ಇಟ್ಕೊಂಡು ತುಂಬಾ ಚೆನ್ನಾಗಿ ಒಬ್ರನ್ನೊಬ್ರು ಟ್ರಿಗರ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇಷ್ಟೇ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ಎರಡನೇ ಪ್ರಮೋದ ರಿವ್ಯೂ ಆಗಿತ್ತು. ನ್ಯೂ ಇಯರ್ ಸೆಲೆಬ್ರೇಷನ್ ಆಚೆ ಕಡೆ ಯಾರು ಕೂಡ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿಲ್ಲ ಅಂದ್ರೂ ಕೂಡ ಬಿಗ್ ಬಾಸ್ ಮನೇಲಿ ಲಾಕ್ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಬಟ್ ಇವತ್ತಿನ ಎಪಿಸೋಡ್ ಅಲ್ಲಿ ನಾನು ವೆಯ್ಟ್ ಮಾಡಿ ಕಾಯ್ತಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಗಿಲ್ಲಿಯ ಒಂದು ಫಿಸಿಕಲ್ ಟಾಸ್ಕ್ ಅಲ್ಲಿ ಆಗಿರ್ತಕ್ಕಂಥ ಒಂದು ಮೋಸ ಏನಿತ್ತು ಧ್ರುವಂತ್ ಅವ್ರ ಕಡೆಯಿಂದ, ಧ್ರುವಂತ್ ಅವ್ರ ಉಸ್ತುವಾರಿಲಿ ಆ ಒಂದು ಮೋಸ, ಅದನ್ನ ಒಂದಷ್ಟು ನಾನು ನೋಡೋದಕ್ಕೆ ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಪ್ಲಸ್ ನ್ಯೂ ಇಯರ್ ಸೆಲೆಬ್ರೇಷನ್ ಅಲ್ಲಿ ಪ್ರತಿಯೊಬ್ರು ಕೂಡ ಯಾವ್ಯಾವ ರೀತಿ ಸಾಂಗ್ಗಳನ್ನ ರೆಡಿ ಮಾಡಿದ್ದಾರೆ, ಇದನ್ನ ಕೇಳೋದಕ್ಕೆ ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಮನೆಯ ಎರಡನೇ ಪ್ರಮೋದ ರಿವ್ಯೂ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಅಲ್ಲಿ ಹಂಚ್ಕೋಬಹುದು. ಹಾಗೆ ಧ್ರುವಂತ್ ಅವ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆನೂ ನಾಲ್ಕು ಸಾಲಲ್ಲಿ ಬರೀಬಹುದು. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಅಲ್ಲೂ ಕೂಡ ನನ್ನ ಒಂದು ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೆ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ.